ನಮಸ್ಕಾರ ಮಾತೆರೆಗ್ಲ. ಯಾನಿನಿ ಗೋಬಿ ಮಂಚೂರಿ ಎಂಚ ಮಲ್ಪುನಿ ಪಂದ್ ತೋಜ್ಪಾವೊಂದುಲ್ಲೆ, ಬಲೆ ತೂಕ. ಸೊ ಇತ್ತೆ ನಮ ಸುರುಕು ಫ್ಲವರ್ದ ಚೋಳಿನ್ ಸಪ್ರೇಟ್ ಮಲ್ತ್ ದೀವೊಡು. ಇತ್ತೆ ತೂಲೆ, ಯಾನ್ ಇರೆನ್ ಸಪ್ರೇಟ್ ಮಂತ್ ದೀತೆ. ದಾಯೆ ಪಂಡ ನಮ ಇತ್ತೆ ದಕ್ಕುವ ಇರೆನ್, ನಮ ಇತ್ತೆಗ್ ವೇಸ್ಟ್ ಮನ್ಪುನ ಬದಲು, ದಕ್ಕುನ ಬದಲು ಪೆತ್ತಗ್ಲ ಕೊರೊಲಿ ಅತೆ. ಅಂಚ ಇತ್ತೆ ನೆಟ್ ಒಂಜಿ ಪೆತ್ತ ಉಂಡು, ಅಂಚ ಮುಲ್ಪ ಕೊರೊಂದುಲ್ಲೆ ತೂಲೆ. ಇತ್ತೆ ಫ್ಲವರ್ನ್ ಶೋಕ್ ಮಂತುದು ಎಲ್ಯ ಎಲ್ಯ ಪೀಸ್ ಕಟ್ ಮನ್ಪೊಡು. ಸೊ ಇತ್ತೆ ತೂಲೆ, ಪೂರ ಕಟ್ ಮಂತಾಂಡ್ ಫ್ಲವರ್. ಅವೇನ್ ಒಂಜಿ ತೋಪುಗು ಪಾಡೊಡು. ತೋಪುಗು ಪಾಡ್ದು ಪಿರೊಂಜಿ ತೋಪುಡು ನೀರ್ ದೀದ್ ಚೂರು ಐಕ್ ಚೂರು ಉಪ್ಪು ಬೊಕ ಕಟ್ ಮಂತಿತ್ತಿನ ಫ್ಲವರ್ ಆತೆನ್ ಪಾಡ್ದು ಒಂಜಿ ರಡ್ಡ್ ನಿಮಿಷ ಐಟ್ ಬಾಯ್ಲ್ ಆವೊಡು. ಬಾಯ್ಲ್ ಆದ್ ಅವೆನ್ ಒಂಜಿ ಪಿರೊಂಜಿ ತೋಪುಗು ಟ್ರಾನ್ಸ್ಫರ್ ಮಲ್ಪೊಡು. ಟ್ರಾನ್ಸ್ಫರ್ ಮಲ್ತುದು ಐಕ್ ಇತ್ತೆ ಮಿತ್ತ್ ಚೌಲ್ ನೀರ್ ಪಾಡೊಡು. ಚೌಲ್ ನೀರ್ ದಾಯೆ ಪಾಡುನಿ ಪಂಡ ಅವು ಐಟ್ ಬೇಯ್ದುಂಡತೆ, ಅಂಚ ಪಿರ ಜಾಸ್ತಿ ಬೇಯೆರೆ ಬಲ್ಲಿ ಪಂದ್ ಪಾಡುನು. ನೆಕ್ಸ್ಟ್ ನೆಕ್ಕ್ ರಡ್ಡ್ ಟೀ ಸ್ಪೂನ್ ಕಾರ್ನ್ ಫ್ಲೋರ್ ಪಾಡೊಡು. ಕಾರ್ನ್ ಫ್ಲೋರ್ ಪಾಡ್ದ್ ಅವೆನ್ ಇಂಚ ಮಲ್ಪೊಡು. ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಡು. ಒಂಜಿ ಚಮಚ ಎಡ್ಡೆ ಮುಂಚಿದ ಪೊಡಿ ಪಾಡೊಡು. ಚೂರು ಉಪ್ಪು ಪಾಡೊಡು. ಉಪ್ಪು ಪಾಡ್ದ್ ಶೋಕ್ ಮಿಕ್ಸ್ ಮಲ್ಪೊಡು. ಪೊಡಿ ಆವಂದಿಲಕ ಶೋಕ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತ್ ಒಂಜಿ ಕಾಲ್ ಗಂಟೆ ಪ್ಲೇಟ್ ಬಾಯಿ ಮುಚ್ಚಿದ್ ದೀವೊಡು. ನೆಕ್ಸ್ಟ್ ಒಂಜಿ ಕಡಾಯಿಗ್ ಅರ್ಧ ಕಪ್ ಮೈದಾದ ಪೊಡಿ ಪಾಡೊಡು. ಒಂಜಿ ಕಾಲ್ ಕಪ್ ಕಾರ್ನ್ ಫ್ಲೋರ್ ಪಾಡೊಡು. ರಡ್ಡ್ ಚಮಚ ಮಿಕ್ಸಿಡ್ ಗ್ರೈಂಡ್ ಮಲ್ತಿನ ಚಿಲ್ಲಿ ಪೇಸ್ಟ್ ಪಾಡೊಂದುಲ್ಲೆ. ಚೂರು ಕುಕ್ಕಿಂಗ್ ಆಯಿಲ್ ಈತೆನ್ ಪಾಡ್ದ್ ಶೋಕ್ ಮಿಕ್ಸ್ ಮಲ್ಪೊಡು. ಸೊ ಇತ್ತೆ ನಮ ನೆಕ್ಕ್ ಒಂತೆ ನೀರ್ ಪಾಡ್ಗ. ನೀರ್ ಪಾಡ್ದ್ ಶೋಕ್ ಮಿಕ್ಸ್ ಮಲ್ಪೊಡು. ಅವು ಈ ಹದಕ್ ಬರೊಡು ತೂಲೆ. ತೂಲೆ, ಗೋಬಿದ ಕೋಟಿಂಗ್ ರೆಡಿ ಆತುಂಡು.
ಇತ್ತೆ ಚೂರು ಉಪ್ಪು ಪಾಡೊಡು. ಉಪ್ಪು ಪಾಡ್ದ್ ಪಿರ ಮಿಕ್ಸ್ ಮಲ್ಪೊಡು. ಎಕ್ಕಡ್ ಮ್ಯಾರಿನೇಟ್ ಮಲ್ತಿತ್ತಿನ ಫ್ಲವರ್ದ ಮಿತ್ತ್ ಇತ್ತೆ ಮಲ್ತಿನ ಕೋಟಿಂಗ್ ನ್ ಮೈಪೊಡು. ಮೈತುದು ಶೋಕ್ ಕೈಟ್ ಮಿಕ್ಸ್ ಮಲ್ಪೊಡು. ಶೋಕ್ ಮಿಕ್ಸ್ ಆವೊಡು. ನೆಕ್ಸ್ಟ್ ಸಾಸ್ ಮಲ್ಪೆರೆ ಬೌಲುಗು ಒಂತೆ ನೀರು, ಒಂಜಿ ಚಮಚ ಸೋಯಾ ಸಾಸ್, ರಡ್ಡ್ ಚಮಚ ಚಿಲ್ಲಿ ಪೇಸ್ಟ್, ಒಂಜಿ ಚಮಚ ಟೊಮೆಟೊ ಸಾಸ್ ಈತೆನ್ ಪಾಡ್ದ್ ಶೋಕ್ ಮಿಕ್ಸ್ ಮಲ್ಪೊಡು. ಒಂಜಿ ಚಮಚ ಕಾರ್ನ್ ಫ್ಲೋರ್ ಪಾಡೊಡು, ಪಾಡ್ದ್ ಮಿಕ್ಸ್ ಮಲ್ಪೊಡು. ಚೂರು ಲಿಂಬೆ ಪುಳಿತ ರಸಲ ಪುಂಟೊಡು, ಪುಂಟುದು ಮಿಕ್ಸ್ ಮಲ್ಪೊಡು. ಗೋಬಿದ ಮಸಾಲಗ್ ಒಂಜಿ ಅರ್ಧ ನೀರುಳ್ಳಿ ಕಟ್ ಮಂತೊಂದುಲ್ಲೆ, ಒಂಜಿ ಗ್ರೀನ್ ಚಿಲ್ಲಿ ಬೊಕ ಒಂಜಿ ಕ್ಯಾಪ್ಸಿಕಮ್, ಒಂಜಿ ಆಜಿ ಎಸಳು ಬೆಳ್ಳುಳ್ಳಿ ಈತೆನ್ ಶೋಕ್ ಕಟ್ ಮಲ್ತ್ ದೀವೊಡು. ಎಣ್ಣೆ ಬೆಚ್ಚಾನಗ ಒಂಜೊಂಜಿ ಗೋಬಿನ್ ಫ್ರೈ ಮಲ್ಪೊಡು. ಒಟ್ಟಿಗೆ ಪಾಡ್ರೆ ಬಲ್ಲಿ, ಅವು ಅಂಟುಂಡು. ಒಂಜೊಂಜಿ ಬುಡೊಡು ಎಣ್ಣೆಡ್. ಬುಡ್ದು ಶೋಕುಡೆ ಫ್ರೈ ಮಲ್ಪೊಡು. ಪಿರೊಂಜಿ ಸೈಡ್ ಲ ಅಂಚನೆ ಟರ್ನ್ ಮಲ್ತುದು ಫ್ರೈ ಮಲ್ಪೊಡು. ಇತ್ತೆ ಫ್ರೈ ಆಂಡ್ ತೂಲೆ ಗೋಬಿ ದೆತ್ತೊಂದುಲ್ಲೆ. ಎಕಡ್ ಒರ ಫ್ರೈ ಮಲ್ತ್ ದೀತತೆ ಅವೆನೆ ಪಿರ ಎಣ್ಣೆಗ್ ಪಾಡ್ದ್ ಪಿರ ಫ್ರೈ ಮಲ್ಪೊಡು. ಅಪಗ ಗೋಬಿ ಕ್ರಿಸ್ಪಿನೆಸ್ ಬರ್ಪುಂಡು. ಒಂಜಿ ಪ್ಯಾನ್ ಗ್ ರಡ್ಡ್ ಚಮಚ ಕೊಕೊನಟ್ ಆಯಿಲ್, ಕಟ್ ಮಲ್ದಿತ್ತಿನ ಬೆಳ್ಳುಳ್ಳಿ ಬೊಕ್ಕ ನೀರುಳ್ಳಿ ಬೊಕ್ಕ ಗ್ರೀನ್ ಚಿಲ್ಲಿ ಇತೆನ್ ಪಾಡ್ದ್ ಫ್ರೈ ಮಲ್ಪೊಡು. ಬೊಕ್ಕ ಕ್ಯಾಪ್ಸಿಕಮ್ ನೆನ್ ಪಾಡ್ದ್ ಶೋಕ್ ಫ್ರೈ ಮಲ್ಪೊಡು. ನೆಕ್ಸ್ಟ್ ಉಪ್ಪು ನೆನ್ಲ ಶೋಕ್ ಫ್ರೈ ಮಲ್ಪೊಡು. ನೆಕ್ಸ್ಟ್ ಎಕಡ್ ಮಲ್ತಿತ್ತಿನ ಸಾಸ್ ನ್ ಆ್ಯಡ್ ಮಲ್ಪೊಡು. ಆ್ಯಡ್ ಮಲ್ತ್ ಶೋಕ್ ಫ್ರೈ ಮಲ್ಪೊಡು.
ಒಂಜಿ ಅರ್ಧ ಚಮಚ ಎಡೆ ಮುಂಚಿದ ಪೊಡಿ ಪಾಡೊಡು. ಪಾಡ್ದ್ ಶೋಕು ಮಿಕ್ಸ್ ಮಲ್ಪೊಡು. ಗ್ಯಾಸ್ ನ್ ಆಫ್ ಮಲ್ತುದು ನಮ ಎಕಡೆ ಫ್ರೈ ಮಲ್ತ್ ದೀತಿನ ಗೋಬಿನ್ ನೆಕ್ ಆ್ಯಡ್ ಮಲ್ಪೊಡು. ಆ್ಯಡ್ ಮಲ್ತುದು ಉಂದು ಶೋಕ್ ಮಿಕ್ಸ್ ಕೊರೊಡು. ಗ್ಯಾಸ್ ನ್ ದಾಯೆ ಆಫ್ ಮಲ್ಪುನಿ ಪಂಡ ಐತ ಕ್ರಿಸ್ಪಿನೆಸ್ ಪೋಪುಂಡು ಗೋಬಿದ. ಇತ್ತೆ ತೂಲೆ ಗೋಬಿ ಮಂಚೂರಿ ರೆಡಿ ಆಂಡ್. ಈ ಬರ್ಸಗ್ ಬೆಚ್ಚ ಬೆಚ್ಚ ತಿಂದ್ರೆ ಶೋಕ್ ಆಪುಂಡು ತೂಲೆ, ನಿಕುಲ ಟ್ರೈ ಮನ್ಪುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ.